ನಮಸ್ಕಾರ ಗೆಳೆಯರೇ, ಮಾಯಾ ಜಗತ್ತು ಚಾನಲ್ ಕಡೆಯಿಂದ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನೋಡೋಣ ನಾವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಹತ್ತು ಸಾಮಾನ್ಯ ಪ್ರಶ್ನೆಗಳನ್ನು ಒಂದೊಂದಾಗಿ ವಿವರಣೆ ಮಾಡ್ಕೋತಾ ಹೋಗೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಜಗತ್ತಿನಲ್ಲಿ ಅತಿ ದೊಡ್ಡದಾದ ಹಾವು ಯಾವುದು? Option A anaconda, option B king cobra, option C Titanoboa, option D ಹಸಿರು ಹಾವು. ಸರಿಯಾದ ಉತ್ತರ ಆಪ್ಷನ್ ಸಿ ಟೈಟಾನೋಬೋವಾ. ಬ್ರಿಟಿಷರು ಯಾರನ್ನು ಸರ್ ಎಂದು ಕರೆದರು? Option A Gandhiji, option B Nehru, option C Visvesvaraya, option D C V Raman. ಸರಿಯಾದ ಉತ್ತರ ಆಪ್ಷನ್ ಸಿ ವಿಶ್ವೇಶ್ವರಯ್ಯ. ಯೂಟ್ಯೂಬ್ ಯಾವ ದೇಶದ್ದು? Option A China, option B America, option C Russia, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೇರಿಕಾ. ಭಾರತದ ಸಿಲಿಕಾನ್ ಸಿಟಿ ಯಾವುದು? Option A Punjab, option B Maharashtra, option C Kashmir, option D Bengaluru. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಸ್ಥಾಪಕರಿಲ್ಲದ ಧರ್ಮ ಯಾವುದು? ಆಪ್ಷನ್ ಎ ಕ್ರೈಸ್ತ ಧರ್ಮ, ಆಪ್ಷನ್ ಬಿ ಜೈನ ಧರ್ಮ, ಆಪ್ಷನ್ ಸಿ ಇಸ್ಲಾಂ ಧರ್ಮ, ಆಪ್ಷನ್ ಡಿ ಹಿಂದೂ ಧರ್ಮ. ಸರಿಯಾದ ಉತ್ತರ ಆಪ್ಷನ್ ಡಿ ಹಿಂದೂ ಧರ್ಮ. ಜಗತ್ತಿನಲ್ಲಿರುವ ಎಲ್ಲ ರಾಕ್ಷಸರ ಗುರು ಯಾರು? Option A Mahashiva, option B Mahavishnu, option C Parvati, option D Shukracharya. ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರಾಚಾರ್ಯ. ಹನುಮಂತ ಯಾರ ಅವತಾರ? Option A Brahma, option B Shiva, option C Vishnu, option D Rama. ಸರಿಯಾದ ಉತ್ತರ ಆಪ್ಷನ್ ಬಿ ಶಿವ. ಬಿಳಿ ಆನೆಗಳ ನಾಡು ಯಾವುದು? Option A Russia, option B America, option C Thailand, option D Australia.
ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್. ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದು? Option A Bible, option B Quran, option C Bhagavad Gita, option D Deen e Ilahi. ಸರಿಯಾದ ಉತ್ತರ ಆಪ್ಷನ್ ಎ ಬೈಬಲ್. ಸಿಖ್ ಧರ್ಮ ಸ್ಥಾಪನೆ ಮಾಡಿದವರು ಯಾರು? Option A Mahavir, option B Guru Nanak, option C Buddha, option D ಯಾರೂ ಅಲ್ಲ. ಸರಿಯಾದ ಉತ್ತರ option B Guru Nanak. Hello friends, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.